ನಾಳೆ ಈ ಹೋರಾಟ ಸರ್ಕಾರದ ವಿರುದ್ಧ. ಸರ್ಕಾರಕ್ಕೆ ನಾನು ಆಗ್ರಹವನ್ನು ಮಾಡ್ತೇನೆ. ಬಸವ ಕಲ್ಯಾಣದ ನೆಲದಿಂದ ಸುಮಾರು ಹತ್ತು ಸಾವಿರ ರೈತರು ಈ ಪ್ರತಿಭಟನೆಯಲ್ಲಿ ನಾವು ಭಾಗವಹಿಸ್ತೇವೆ. ಅರೆಬೆತ್ತಲೆ ಮೆರವಣಿಗೆಯನ್ನು ನಾವು ಮಾಡ್ತೇವೆ. ಯಾರು ಶರ್ಟ್ ಆಗಲಿ ಬನ್ನಿನಾಲಿ ಹಾಕೊಂಡು ನಮ್ಮ ಮೆರವಣಿಗೆಯಲ್ಲಿ ಪ್ರತಿಭಟನೆಯಲ್ಲಿ ಭಾಗವಹಿಸುವಂತಿಲ್ಲ. ನಾನು ಸ್ವತಃ ನನ್ನ ಅಂಗಿ ಬನಿಯನ್ ಬಿಚ್ಚಿ ಅರೆಬೆತ್ತಲೆ ಮೆರವಣಿಗೆಗೆ ಹೋರಾಟದಲ್ಲಿ ಭಾಗವಹಿಸ್ತೇನೆ. ನನಗೆ ಆತ್ಮೀಯ ಬಸವ ಕಲ್ಯಾಣ ವಿಧಾನಸಭಾ ಮತಕ್ಷೇತ್ರದ ನನ್ನೆಲ್ಲ ರೈತ ಮಿತ್ರರೇ, ತಮ್ಮೆಲ್ಲರಿಗೂ ಗೊತ್ತಿರುವ ಹಾಗೆ ಬಹುತೇಕ ನಮ್ಮ ಬದುಕಿನ ಉದ್ದಕ್ಕೂ ಈ ಸಲದ ನಾಲ್ಕರಿಂದ ಐದು ತಿಂಗಳ ಧಾರಾಕಾರವಾಗಿ ಸುರಿದಂಥ ಮಳೆಯಿಂದ ನಮ್ಮೆಲ್ಲ ರೈತ ಕುಲದ ಬದುಕು ಕತ್ತಲಾಗಿದೆ. ಅಕ್ಷರಶಃ ಹೇಳತೀರದಂತಾಗಿದೆ. ಅದೆಷ್ಟೋ ಲಕ್ಷ ಹೆಕ್ಟೇರ್ ಭೂಮಿ ನೀರಿನಲ್ಲಿ ಮುಳುಗೋಗಿದೆ. ಕೆರೆ ಕಟ್ಟೆಗಳು ಒಡೆದು ಹೋಗಿವೆ. ಅದೆಷ್ಟೋ ಸಾವಿರ ಮನೆಗಳು ಬಿದ್ದು ಹೋಗಿವೆ. ಪ್ರತಿಯೊಬ್ಬ ಬಡ ರೈತ ಸಂಕಷ್ಟದಲ್ಲಿ ಸಿಲುಕಿದ್ದು ಇಡೀ ದೇಶದಲ್ಲೇ ಅತ್ಯಂತ ಚರ್ಚೆಯಲ್ಲಿರ್ತಕ್ಕಂಥ ವಿಚಾರ. ಹಾಗಾಗಿ ರೈತ ಬಂಧುಗಳೇ, ನಾನು ರೈತರಿಗೆ ಕಷ್ಟದಲ್ಲಿರ್ತಕ್ಕಂಥ ಬಡ ರೈತರ ಪರವಾಗಿ ಒಬ್ಬ ರೈತನ ಮಗನಾಗಿ ಹೋರಾಟ ಮಾಡಬೇಕು, ಸರ್ಕಾರದ ಕಣ್ ತೆರೆಸಬೇಕು. ಕಿವಿ ಮುಚ್ಚಿ ಕಣ್ಣು ಮುಚ್ಚಿ ಕೂತಂತ ಸರ್ಕಾರಕ್ಕೆ ಎಚ್ಚರ ಆಗ್ತಕ್ಕಂಥ ಒಂದು ಪ್ರತಿಭಟನೆಯನ್ನ ಈ ಶರಣರ ನಾಡು ಬಸವ ಕಲ್ಯಾಣದಲ್ಲಿ ಮಾಡಬೇಕಂತ ಹೇಳಿ ಈಗಾಗಲೇ ಎಲ್ಲ ತಯಾರಿಯನ್ನ ಮಾಡಿಕೊಂಡಿದ್ದೇನೆ. ಸಮಸ್ತ ಬಸವ ಕಲ್ಯಾಣದ ಎಲ್ಲ ರೈತ ಬಾಂಧವರಿಗೆ ಇವತ್ತು ತಮಗೆ ಗೊತ್ತಿರಲಿ, ದಕ್ಷಿಣ ಕರ್ನಾಟಕದಲ್ಲಿ ವಿಶೇಷವಾಗಿ ಮಂಡ್ಯ, ಮೈಸೂರು, ತುಮಕೂರು, ಮಂಗಳೂರು ಆ ಕಡೆ ಕಾಫಿ ಬೆಳೆಗಾರರು, ಅಡಿಕೆ ಬೆಳೆಗಾರರು, ಕಬ್ಬು ಬೆಳೆಗಾರರು ಸ್ವಲ್ಪ ಏನಾದರೂ ತೊಂದರೆ ಆದ್ರೆ ರೋಡಿಗೆ ಬಂದು ಹೋರಾಟ ಮಾಡ್ತಾರೆ, ಸರ್ಕಾರದ ಮೇಲೆ ದಬಾವ್ ತರ್ತಾರೆ, ಪರಿಹಾರ ಕೊಡಿ ಅಂಥೇಳಿ ಸರ್ಕಾರದ ಮೇಲೆ ಒತ್ತಡ ಹಾಕಿ ಪರಿಹಾರ ತಗೊಳ್ತಕ್ಕಂಥ ಕೆಲಸ ಮಾಡಿದ್ದು ನಾವೆಲ್ಲರೂ ನೋಡಿದ್ದೇವೆ. ವಿಶೇಷವಾಗಿ ಉತ್ತರ ಕರ್ನಾಟಕದ ರೈತರು ಬೀದರ್, ಕಲಬುರಗಿ, ಯಾದಗಿರಿನ ವಿಶೇಷವಾಗಿ ನಾವೆಲ್ಲ ರೈತರು ಅದೆಷ್ಟೇ ಕಷ್ಟ ಬಂದ್ರೂ ಕೂಡ, ಅದೆಷ್ಟೇ ತೊಂದರೆದೊಳಗೆ ನಾವಿದ್ರು ಕೂಡ ನಾವ್ ಯಾರಿಗೆ ಹೇಳ್ಕೊಂಬಲ್ಲ. ಹೋರಾಟ ಅಂತೂ ನಮಗೆ ಗೊತ್ತೇ ಇಲ್ಲ. ಹೋರಾಟದ ಹಾದಿಯನ್ನ ನಾವು ಮರ್ತು ಬಿಟ್ಟಿವಿ. ನಮ್ಗೆ ಎಷ್ಟೇ ಕಷ್ಟ ಇದ್ರು ನಾವು ನುಂಗಿ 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 ಕೊನೆಗೆ ಏನ್ ಮಾಡ್ತೀವಿ? ಆತ್ಮಹತ್ಯೆಗೆ ಶರಣಾಗ್ತೀವಿ. ಒಬ್ಬ ರೈತನ ಮಗನಾಗಿ ಬೀದರ್ ಜಿಲ್ಲೆ ಕಲಬುರಗಿ, ಯಾದಗಿರಿನ ರೈತರ ಪರಿಸ್ಥಿತಿ ಏನು ಅಂತಕ್ಕಂಥದ್ದು ನನಗ ಆರನೇ ಕ್ಲಾಸ್ ಇದ್ದಾಗ ತಿಳುವಳಿಕೆ ಬಂದದ. ಇವತ್ತಿನ ತನಕ ನಾನು ನೋಡ್ತಾ ಬಂದೀನಿ. ಆ ಕಾರಣಕ್ಕಾಗಿ ರಾಜಕಾರಣವನ್ನು ನಾನು ಆಯ್ಕೆ ಮಾಡಿಕೊಂಡಿದ್ದೇನೆ. ನಾಳೆ ಈ ಹೋರಾಟ ಸರ್ಕಾರದ ವಿರುದ್ಧ. ಸರ್ಕಾರಕ್ಕೆ ನಾನು ಆಗ್ರಹವನ್ನ ಮಾಡ್ತೇನೆ. ಬಸವ ಕಲ್ಯಾಣದ ನೆಲದಿಂದ ಸುಮಾರು ಹತ್ತು ಸಾವಿರ ರೈತರು ಈ ಪ್ರತಿಭಟನೆಯಲ್ಲಿ ನಾವು ಭಾಗವಹಿಸ್ತೇವೆ. ಅರೆಬೆತ್ತಲೆ ಮೆರವಣಿಗೆಯನ್ನು ನಾವು ಮಾಡ್ತೇವೆ. ರೈತರಿಗೆ ನ್ಯಾಯ ಸಿಗುವ ನಿಟ್ಟಿನಲ್ಲಿ. ರೈತರ ಬದುಕು ಕತ್ತಲಾಗಿದೆ. ನಮಗ್ ಕೈ ಹಿಡೀರಿ, ನಮ್ಮ ರೈತರಿಗೆ ಉಳಿಸ್ರಿ. ಬೆಂಗಳೂರಿನೊಳಗ ಎಲ್ಲೋ ಒಂದು ಗುಂಡಿ ಬಿತ್ತು ಅಂದ್ರ ಅದೆಷ್ಟು ಚರ್ಚೆ ಮಾಧ್ಯಮಗಳಲ್ಲಿ. ಇವತ್ತು ರೈತರ ಬದುಕು ಬರಡಾಗಿದೆ. ಅದೆಷ್ಟೋ ಸಾವಿರ ಜನ, ಲಕ್ಷಾಂತರ ಜನ ಗುಳೆ ಹೋಗ್ತಾ ಇದ್ದಾರೆ ಪೂನಾ, ಮುಂಬೈ, ಹೈದರಾಬಾದ್, ಬೆಂಗಳೂರು. ನಿಮಗೆ ಗೊತ್ತಿರಲಿ ಸ್ನೇಹಿತರೆ, ಇಲ್ಲಿ ಬಿಟ್ಟು ಗುಳೆ ಹೋದಂತ ರೈತರ ಪರಿಸ್ಥಿತಿ ಅಲ್ಲಿ ನೋಡ್ಲಿಕ್ಕಾಗಲ್ಲ. ಅಲ್ಲೂ ಕೂಡ ಹೋಗಿದ್ದೇನೆ ನಾನು. ಮುಂಬೈನ ಅಂಧೇರಿ ಹೋಗಿದ್ದೇನೆ ನಾನು. ಸಾಕಷ್ಟು ಸ್ಲಮ್ಗಳಿಗೆ ಹೋಗಿ ಭೇಟಿಯಾಗಿದ್ದೀನಿ, ರೈತರಿಗೆಲ್ಲ ಮಾತಾಡ್ಸೀನಿ. ಅಲ್ಲಿ ಕೆಲಸ ಮಾಡಕ್ ಹೋಗಿರ್ತಾರಲ್ಲ, ಅವ್ರ ಪರಿಸ್ಥಿತಿ ಏನು ಅಂತಕ್ಕಂಥದ್ದು ನಾಳೆ ಪ್ರತಿಭಟನೆಯಲ್ಲಿ ನಾನು ಒಂದು ಅರ್ಧ ಗಂಟೆ ಮಾತಾಡ್ತೇನೆ. ವಿಶೇಷವಾಗಿ ಬಸವ ಕಲ್ಯಾಣದ ಸಮಸ್ತ ನನ್ನೆಲ್ಲ ನೂರ ಐವತ್ತ್ ಮೂರು ಹಳ್ಳಿಗಳ ರೈತರಿಗೆ ನಿಮ್ಮ ಸಲುವಾಗಿ ಇದು ಪ್ರತಿಭಟನೆ, ನಿಮ್ಗೆ ನ್ಯಾಯ ಕೊಡ್ಸಕ್ಕ ನಿಟ್ಟಿನಲ್ಲಿ ಪ್ರತಿಭಟನೆ. ನನ್ನನ್ನು ಆಶೀರ್ವಾದ ಮಾಡಿ ಎರಡು ಸಲ ತಾವು ಶಾಸಕನಾಗಿ ಮಾಡಿದ್ದೀರಿ, ನಿಮಗೆ ನ್ಯಾಯ ಕೊಡಿಸ್ಬೇಕು. ಎಷ್ಟರೇ ನಿಮ್ಮ ಬದುಕಿಗೆ ಆಸರೆ ಆಗುವ ನಿಟ್ಟಿನಲ್ಲಿ ಈ ಪ್ರತಿಭಟನೆಯನ್ನು ನಾನು ಹಮ್ಮಿಕೊಂಡಿದ್ದೇನೆ. ನೂರ ಐವತ್ತ್ ಮೂರು ಹಳ್ಳಿಗಳ ಬಸವ ಕಲ್ಯಾಣ ವಿಧಾನಸಭಾ ಮತಕ್ಷೇತ್ರದ ನೂರ ಐವತ್ತ್ ಮೂರು ತಾಂಡವಾಡಿ ಎಲ್ಲ ಹಳ್ಳಿಗಳ ರೈತರಿಗೆ ನಾಳೆ ತಾವು ಸರಿಯಾಗಿ ಹನ್ನೊಂದು ಗಂಟೆಗೆ ಗಾಂಧಿ ಚೌಕ್, ಬಸವ ಕಲ್ಯಾಣ ನಗರದ ಗಾಂಧಿ ಚೌಕ್ನಿಂದ ಅಂಬೇಡ್ಕರ್ ವೃತ್ತದವರೆಗೆ ನಾವು ಅರೆಬತ್ತಲೆ ಮೆರವಣಿಗೆಯನ್ನ ಹಮ್ಮಿಕೊಂಡಿದ್ದೇವೆ. ಈಗಾಗಲೇ ಭಾರತೀಯ ಜನತಾ ಪಾರ್ಟಿ ಬಸವ ಕಲ್ಯಾಣ್ ನಮ್ಮ ಮಂಡಲದ ಅಧ್ಯಕ್ಷರಾದಂಥ ಜ್ಞಾನೇಶ್ವರ ಮೂಳೆ ಅವರು, ಸಿದ್ದು ಬಿರಾದಾರ್ ಅವರು, ಎಲ್ಲ ಕಡೆ ನಮ್ಮ ಮಹಾಶಕ್ತಿ ಕೇಂದ್ರದ ಅಧ್ಯಕ್ಷರು ಎಲ್ಲ ಹೋಬಳಿಗಳಿಗೆ ಹೋಗಿ ರೈತರಿಗೆ ಕರೆ ಕೊಡ್ತಕ್ಕಂಥ ಕೆಲಸ ಮಾಡಿದ್ದಾರೆ. ಹಾಗಾಗಿ ಸಮಸ್ತ ಎಲ್ಲ ನನ್ನೆಲ್ಲ ರೈತ ಬಾಂಧವರಿಗೆ ಮತ್ತೊಮ್ಮೆ ನಿಮ್ಮ ಸೇವಕನಾಗಿ, ನಿಮ್ಮ ಮಗನಾಗಿ ನಾನು ನಿಮ್ಮ ಕೈ ಮುಗಿದು ಕೇಳ್ತೇನೆ, ನಾಳೆ ಎಲ್ಲ ರೈತರು ಬಸವ ಕಲ್ಯಾಣ ನಗರದ ಈ ಅರೆಬೆತ್ತಲೆ ಹೋರಾಟದಲ್ಲಿ ಭಾಗವಹಿಸಿ ನಮ್ಮ ಎಲ್ಲ ಸಮಸ್ತ ಬಸವ ಕಲ್ಯಾಣದ ರೈತ ಕುಲಕ್ಕೆ ಇವತ್ತು ಇಡೀ ಉತ್ತರ ಕರ್ನಾಟಕದ ಅನೇಕ ಜಿಲ್ಲೆಗಳಲ್ಲಿ ರೈತ ಒದ್ದಾಡ್ತಕ್ಕಂಥದ್ದು ನಾವು ಕಣ್ಣಾರೆ ನೋಡ್ತಾ ಇದ್ದೀವಿ. ಮನೆ ಮಠಗಳು ಕಳ್ಕೊಂಡಾರ, ಕೆರೆ ಕಟ್ಟೆಗಳು ಒಡೆದು ಹೋಗ್ಯಾವ, ಎಷ್ಟೋ ಜನ ಮನಿ ಬಿದ್ದವ. ಆ ಪರದಾಟ ನೋಡ್ಲಿಕ್ಕಾಗ್ತಾ ಇಲ್ಲ. ಆ ಕಾರಣಕ್ಕಾಗಿ ನಾವು ಹೋರಾಟವನ್ನು ಹಮ್ಮಿಕೊಂಡಿದ್ದೇವೆ. ಅರೆಬೆತ್ತಲೆ ಮೆರವಣಿಗೆ ಇದು. ಹಾಗಾಗಿ ಸಮಸ್ತ ಎಲ್ಲ ರೈತರು ನಮ್ಮೇನು ಹೋರಾಟದಲ್ಲಿ ತಾವು ನಾಳೆ ಪಾಲ್ಗೊಳ್ತೀರಿ. ತಾವು ಯಾರು ಶರ್ಟ್ ಆಗ್ಲಿ ಬನ್ನಿನಾಲಿ ಹಾಕೊಂಡು ನಮ್ಮ ಮೆರವಣಿಗೆಯಲ್ಲಿ ಪ್ರತಿಭಟನೆಯಲ್ಲಿ ಭಾಗವಹಿಸುವಂತಿಲ್ಲ. ನಾನು ಸ್ವತಃ ನನ್ನ ಅಂಗಿ ಬನಿಯನ್ ಬಿಚ್ಚಿ ಅರೆಬೆತ್ತಲೆ ಮೆರವಣಿಗೆಗೆ ಹೋರಾಟದಲ್ಲಿ ಭಾಗವಹಿಸ್ತೇನೆ. ನನಗೆ ವಿಶ್ವಾಸ ಇದೆ, ಬಸವ ಕಲ್ಯಾಣ ವಿಧಾನಸಭಾ ಮತಕ್ಷೇತ್ರದ ಎಲ್ಲ ರೈತರು ನನ್ನ ಜೊತೆ ಭಾಗವಹಿಸಿ ಏನು ಕಣ್ಣು ಮುಚ್ಚಿ ಕೂತಂತ ಈ ಸರ್ಕಾರಕ್ಕೆ, ಕಿವಿ ಇದ್ರೂ ಕೇಳದೆ ಹೋಗ್ತಂತ ಈ ಸರ್ಕಾರಕ್ಕೆ ಎಚ್ಚರ ಮಾಡಿ ಸಮಸ್ತ ಎಲ್ಲ ನಮ್ಮ ರೈತರಿಗೆ ನ್ಯಾಯ ಕೊಡಿಸ್ತಕ್ಕಂಥ ಕೆಲಸದಲ್ಲಿ ಈ ಪ್ರತಿಭಟನೆಯಲ್ಲಿ ತಾವೆಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕಂತ ಹೇಳಿ ಕೈ ಮುಗಿದು ವಿನಂತಿಯನ್ನು ಮಾಡ್ತೇನೆ. ಧನ್ಯವಾದಗಳು.